ಗಾಂಜಾ ಮಾರಾಟ ಮಾಡುತ್ತಿದ್ದ ಕಿಲಾಡಿ ಫ್ಯಾಮಿಲಿ ಅಂಧರ್. ಗಾಂಜಾ ಸಾಗಿಸುತ್ತಿದ್ದ ತಂದೆ, ಮಗಳು, ಮೊಮ್ಮಗಳು ಸೇರಿ 5 ಜನರ ಬಂಧನ. ಬಂಧಿತರಿಂದ 17,50,000 ಮೌಲ್ಯದ 35 ಕೆಜಿ ಗಾಂಜಾ ವಶ. ಚಿಕ್ಕಬಳ್ಳಾಪುರ ಸೈಬರ್ ಕ್ರೈಂ ಪೊಲೀಸರಿಂದ ಚಿಂತಾಮಣಿ ತಾಲೂಕಿನ ಮಾಡಿಕೆರೆ ಕ್ರಾಸ್ ಬಳಿ ಬಂಧನ. ರಾತ್ರೋರಾತ್ರಿ ಕುಬೇರರಾಗಬೇಕೆಂಬ ಕನಸು ಕಟ್ಟಿಕೊಂಡ ಕುಟುಂಬವೊಂದು ಅದಕ್ಕಾಗಿ ಒಂದು ಖತರ್ನಾಕ್ ಪ್ಲಾನ್ ಮಾಡಿತ್ತು. ಅದೇನಪ್ಪಾ ಅಂದ್ರೆ, ಕುಬೇರರಾಗುವ ಕನಸು ನನಸು ಮಾಡಲು ನ್ಯಾಯಯುತವಾಗಿ ದುಡಿದು ತಿನ್ನುವ ಬದಲು ಗಾಂಜಾ ಸಾಗಾಟ ಮತ್ತು ಮಾರಾಟಕ್ಕೆ ಮುಂದಾಗಿ ಈಗ ಪೊಲೀಸರ ಅತಿಥಿಗಳಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಗರಿಗರೆಡ್ಡಿಪಾಳ್ಯದ ನಿವಾಸಿಗಳಾದ ಮಾರಪ್ಪ ಮತ್ತು ಅವರ ಮಗಳು ದೇವಮ್ಮ ಹಾಗೂ ಈಕೆಯ ಮಗ ಆಂಜಿ ಶ್ರೀಮಂತರಾಗಲು ಅಕ್ರಮವಾಗಿ ಗಾಂಜಾ ಮಾರಾಟ ಮತ್ತು ಸಾಗಾಟಕ್ಕೆ ಮುಂದಾಗಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಮಾಡಿಕೆರೆ ಕ್ರಾಸ್ ಬಳಿ ಕಾರ್ನಲ್ಲಿ 17,50,000 ರೂಪಾಯಿ ಮೌಲ್ಯದ 35 ಕೆಜಿ ಗಾಂಜಾವನ್ನ ಸಾಗಾಟ ಮಾಡುತ್ತಿದ್ದ ವೇಳೆ ಚಿಕ್ಕಬಳ್ಳಾಪುರ ಸೈಬರ್ ಕ್ರೈಂ ಪೊಲೀಸರ ಅತಿಥಿಗಳಾಗಿದ್ದಾರೆ. ಇನ್ನು ಬಂಧಿತರ ಕಾರಲ್ಲಿದ್ದ ಆದಿನಾರಾಯಣ, ವೆಂಕಟರಮಣ ಎಂಬುವವರನ್ನ ಬಂಧಿಸಲಾಗಿದೆ. ತಂದೆ, ಮಗಳು, ಮೊಮ್ಮಗಳ ಮೇಲೆ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ತುಮಕೂರು ಜಿಲ್ಲೆಯಲ್ಲಿಯೂ ಸಹ ಗಾಂಜಾ ಮಾರಾಟ ಮತ್ತು ಸಾಗಾಟದ ಪ್ರಕರಣಗಳು ದಾಖಲಾಗಿವೆ. 3 ಬಾರಿ ಜೈಲಿಗೆ ಹೋಗಿ ಬಂದಿದ್ರು ಬುದ್ಧಿ ಕಲಿಯದ ತಂದೆ, ಮಗಳು ಹಾಗೂ ಮೊಮ್ಮಗ ಜಾಮೀನಿನ ಮೇಲೆ ಹೊರಬಂದು ಮತ್ತದೇ ಚಾಳಿ ಮುಂದುವರಿಸಿ ಇದೀಗ ಮತ್ತೆ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿದ್ದಾರೆ. ರವಿಕುಮಾರ್, NKS TV4 news, Chintamani.
ನಮ್ಮ ಚಿಕ್ಕಬಳ್ಳಾಪುರ district Sen police station limit, Sen police station ಇಂದ ನಿನ್ನೆ ರಾತ್ರಿ ಮಾಡಿಕೆರೆ ಕ್ರಾಸ್ ಚಿಂತಾಮಣಿ ಹತ್ರ ಒಂದು ಗಾಂಜಾ ರೇಡ್ ಮಾಡಿದ್ದಾರೆ. ಈ ಗಾಂಜಾ ರೇಡ್ ನಮ್ಮ DYSP Ravikumar ನೇತೃತ್ವದಲ್ಲಿ ಆಗಿದೆ. ಆ ಟೈಮ್ಗೆ ನಮಗೆ ಒಂದು ಗಾಡಿಯಲ್ಲಿ ಟೋಟಲ್ 35.65 kg ಗಾಂಜಾ ಸಿಕ್ಕಿದೆ. ಐದು ಜನ ಆರೋಪಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇದು XUV 500 ಗಾಡಿ ಸೀಸ್ ಮಾಡಿದ್ದೀವಿ. ಈ ಗಾಂಜಾ 35 kg ಗಾಂಜಾದ ವ್ಯಾಲ್ಯೂ ಅರೌಂಡ್ 17,50,000 ಇದೆ. ಟೋಟಲ್ ಐದು ಜನ ಆರೋಪಿಗೆ ಅರೆಸ್ಟ್ ಮಾಡಿದ್ದೀವಿ. ಔಟ್ ಆಫ್ ಐದು ಜನ, ಮೂರು ಜನ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಅಂದರೆ grand father, mother, grand son. So Marappa, Devamma ಮತ್ತು ಅಂಜಿ, ಇವರು ಮೂರು ಜನ ಎಲ್ಲ ರಿಲೇಟಿವ್ಸ್ ಇದ್ದಾರೆ. ಇವರ ಮೇಲೆ ಬೇರೆ ತುಮಕೂರು, ಬೆಂಗಳೂರಲ್ಲಿ ಕೂಡ ಗಾಂಜಾದ ಕೇಸಸ್ ಇದೆ. ಮತ್ತು ಅಂಜಿ ಮೇಲೆ ಒಂದು ಪಾಕ್ಸೋ ಕೇಸ್ ಕೂಡ ಇದೆ. ಮತ್ತು ಇನ್ನೊಬ್ಬರು ವೆಂಕಟರಮಣ ಮತ್ತು ಆದಿನಾರಾಯಣ್. ಈ ಟೋಟಲ್ ಐದು ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇವರು ಬೇಸಿಕಲಿ ವಿಶಾಖಪಟ್ಟಣಂ ಸೈಡಿಂದ ಗಾಂಜಾ ತಗೊಂಡು ಬರ್ತಾ ಇದ್ದಾರೆ. ನಮಗೆ ಖಚಿತ ಮಾಹಿತಿ ಸಿಕ್ಕಿದೆ. ಸೊ ನಾವು ಇವರ ಮೇಲೆ ರೇಡ್ ಮಾಡಿ ಈ ಥರ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಸರ್, ಯಾವ
ಸೊ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ದವರು, ಬಾಗೇಪಲ್ಲಿ ತಾಲೂಕಾ ಮತ್ತು ಚಿಂತಾಮಣಿ.